ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಸಂಸ್ಥೆಯ ಬಲ ಅಂದರೆ ನಮ್ಮ ವಿದ್ಯಾರ್ಥಿಗಳು, ನಮ್ಮ ಸಿಬ್ಬಂದಿ ವರ್ಗದವರು, ಬೋಧಕ ಮತ್ತು ಬೋಧಕೇತರ ಮತ್ತು ನಮ್ಮ ಟ್ರಸ್ಟಿಗಳು. ಆಮೇಲೆ ಇದಕ್ಕೆಲ್ಲಾಗಿ ಭಗವಾನ್ ಬುದ್ಧನ ಒಂದು ದೊಡ್ಡ ಆಶೀರ್ವಾದ. ಆಮೇಲೆ ಪ್ರತಿಯೊಂದಕ್ಕೂ ಸ್ಫೂರ್ತಿ ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಭಾರತ ರತ್ನ. ಇವ್ರ ಹೆಸರಿಟ್ಕೊಂಡ ಮೇಲೆ ನಾವು ಅವ್ರು ಹಾಕಿದ ದಾರಿಯಲ್ಲಿ ಹೋಗ್ಬೇಕಾಗಿದ್ದು ನಮ್ಮ ಕರ್ತವ್ಯ. ಅದಕ್ಕೆ ನೀವೆಲ್ಲ ಬಂದು ಇಷ್ಟಕ್ಕೊಂದು ಸಮಾಜಕ್ಕೆ ಒಂದು ಸಂದೇಶ ಮುಟ್ಟಿಸ್ತಾ ಇದ್ದೀರಲ್ಲ, ಅದಕ್ಕೆ ನಾನು ತುಂಬ ಚಿರಋಣಿ. ನಾನು ನಿಮಗೆ ಹೇಗೆ ವಂದನೆ ಹೇಳಬೇಕು ಅಂತ ನನಗೆ ಅರ್ಥವಾಗ್ತಾ ಇಲ್ಲ. ನೀವು ಆಮೇಲೆ ಬಂದು ನನ್ನ ಭೇಟಿಯಾಗಿ. ನಮಸ್ಕಾರ.